ಹಾಯ್, ಎಲ್ಲರಿಗೂ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಭಾರತ್ ಬ್ರ್ಯಾಂಡ್ ರೈಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಬಂದಿದ್ದೀನಿ. ಸ್ವಲ್ಪ ಮಟ್ಟಿಗೆ ಒಂಚೂರು ಇನ್ಫಾರ್ಮೇಷನ್ ತೊಗೊಂಡು ನಿಮ್ಮ ಮುಂದೆ ಹೇಳೋದಕ್ಕೆ ಅಂತ ಬಂದಿದ್ದೀನಿ. ಸೊ ಭಾರತ್ ಬ್ರ್ಯಾಂಡ್ ರೈಸ್ ಅಂತ ಅಂದರೆ ಇದು ನಮಗೆ ಕೇವಲ 29 ರೂಪಾಯಿಗೆ ಸಿಗುತ್ತೆ. ಇದು ಬಂದು ಎಲ್ಲ ಕಡೆ ಸಿಗುತ್ತೆ. ಲೈಕ್ ವ್ಯಾನಲ್ಲೆಲ್ಲ ಹಾಕ್ಕೊಂಬಂದು ಏರಿಯಾ ವೈಸು ಬಂದು ಎಲ್ಲರಿಗೂ ಸೇಲ್ ಮಾಡ್ತಾರಂತೆ. ಇದು ಬಂದು 5-5 ಕೆಜಿ ಬ್ಯಾಗ್ ಬರುತ್ತೆ, ಆಯಿತಾ? 5-5 ಕೆಜಿ ಬ್ಯಾಗ್ ಬರುತ್ತೆ. ಇದು ಒಂದು ಬ್ರ್ಯಾಂಡ್ ಅಕ್ಕಿ ಅಂತ. ನಾವೊಂದು ಸೋನಾ ಮಸೂರಿ ಅಕ್ಕಿ ತೊಗೊಂಡಾಗೂ ಬ್ರ್ಯಾಂಡ್ ಇರುತ್ತಲ್ಲ, ಆ ಥರ ಇದು ಒಂದು ಬ್ರ್ಯಾಂಡ್ ಅಕ್ಕಿ ಅಷ್ಟೇ. ಇದು ಅಕ್ಕಿ ಆಗಿರುತ್ತೆ. ಸೊ ಇದನ್ನು ನಾವು ರೋಡಲ್ಲೂ ವ್ಯಾನಲ್ಲೆಲ್ಲ ಹಾಕೊಂಬಂದು ಸೇಲ್ ಮಾಡ್ತಾರಂತೆ. ಹಾಗೆ ಅಮೆಝಾನ್, ಫ್ಲಿಪ್ಕಾರ್ಟಲ್ಲೆಲ್ಲ ಸೇಲು ಆಗುತ್ತೆ ಇನ್ನೊಂದು 3-4 ಡೇಸ್ ಆದಮೇಲೆ. ಇದು ಬಂದು ಯಾರ್ಯಾರಿಗೆ ಸಿಗುತ್ತೆ ಮೇನ್ ಅಲ್ವಾ? ಇದು ಎಲ್ಲರಿಗೂ ಸಿಗುತ್ತಂತೆ. ಸೊ ಎಲ್ಲರಿಗೂ ಅವ್ರ ಮೊಬೈಲ್ ನಂಬರ್ ಕೊಟ್ಟರೆ ಒಬ್ಬರು ಮೊಬೈಲ್ ನಂಬರ್ಗೆ 10 ಕೆಜಿ ಅಕ್ಕಿ ಕೊಡ್ತಾರೆ. ಅದ್ರ ಮೇಲೆ ನಿಮ್ಗೆ ಆಪ್ಷನ್ 5 ಕೆಜಿ ಆದ್ರು ತೊಗೋಬೋದು, 10 ಕೆಜಿ ಆದ್ರು ತೊಗೋಬೋದು. ಹಾಗೆ ಒಬ್ರೊಬ್ರಿಗೂ ಮೊಬೈಲ್ ನಂಬರ್ ಕೊಟ್ಟರೆ ಅದ್ರ ಮೂಲಕ ಎಲ್ಲರಿಗೂ 10-10 ಕೆಜಿ ಅಕ್ಕಿ ಕೊಡ್ತಾರೆ. ಈ ಆಪರ್ಚುನಿಟಿನ ಎಲ್ಲರೂ ಯೂಸ್ ಮಾಡ್ಕೊಳ್ಳೋಣ. ಹಾಗೆ ಎಲ್ಲರೂ ಕೆಲವರು ತೊಗೊಂಡಿದ್ದಾರೆ. ರೈಸ್ನ ತೊಗೊಂಡು ಎಲ್ಲ ಕೆಲವರು ಯೂಸ್ ಮಾಡ್ತಾಯಿದ್ದಾರೆ. ಕೆಲವೊಂದು ಏರಿಯಾಗೆ ಹೋಗಿ ಡಿಸ್ಟ್ರಿಬ್ಯೂಟ್ ಕೂಡ ಆಗ್ತಾಯಿದೆ. ಲೈಕ್ ಜನಜಂಗುಳಿ ಎಲ್ಲಿ ಜಾಸ್ತಿ ಇರ್ತಾರೋ ಅಲ್ಲಿ ಸೇಲ್ ಮಾಡ್ತಾಯಿದ್ದಾರಂತೆ. ಹಾಗೆ ಹೆಸರು ಕಾಳು ಕೂಡ ಸೇಲ್ ಮಾಡ್ತಾಯಿದ್ದಾರೆ. ಇದು ಬಂದ್ಬಿಟ್ಟು 93 ರುಪೀಸ್, 93 ರೂಪಾಯಿ ಕೆ ಜಿಗಿರುತ್ತಂತೆ. ಇದು ಕೂಡ ಅಮೆಜಾನ್ನಲ್ಲಿ ಇದನ್ನು ಪ್ಯಾಕೆಟ್ ಮಾಡಿಕೊಂಡು ಸೇಲ್ ಮಾಡ್ತಾಯಿದ್ದಾರೆ. ಮೇ ಬಿ ಇದು 1 ಕೆಜಿ ಅಷ್ಟೇ ಕೊಡೋದು ಅನಿಸುತ್ತೆ. ಒಂದು ನಂಬರ್ಗೆ, ಒಂದು ಫೋನ್ ನಂಬರ್ಗೆ 1 ಕೆಜಿ ಕೊಡ್ತಾರೆ ಅನಿಸುತ್ತೆ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಇದು ಬಂದು 93 ರುಪೀಸ್ಗೆ ಹೆಸರು ಕಾಳು ಕೂಡ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಮತ್ತು ಕಡಲೆಬೇಳೆ ಕೂಡ ಕೊಡ್ತಾ ಇದ್ದಾರಂತೆ. ಅದು ಕೇವಲ ಕೆಜಿ 60 ರೂಪಾಯಿಗೆ ಕಡಲೆಬೇಳೆ ಕೂಡ ಕೊಡ್ತಾ ಇದ್ದಾರಂತೆ. ಒಳ್ಳೆ ಕ್ವಾಲಿಟಿದು. ಇದು ಕೂಡ ನಮಗೆ ಅಮೆಝಾನು, ಫ್ಲಿಪ್ಕಾರ್ಟ್ ಈ ಥರ ಆನ್ಲೈನಲ್ಲೂ ನಾವು ಶಾಪಿಂಗ್ ಮಾಡ್ಕೊಬೋದು ಇದನ್ನು. ಆ ಥರ ಮಾಡ್ತಾಯಿದ್ದಾರೆ. ಮೇ ಬಿ ಇದೊಂದು ವೀಕಲ್ಲ, ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಎಲ್ಲರಿಗೂ ತಲುಪುತ್ತೆ ಇದು. ಹಾಗೆ ಮತ್ತು ಗೋಧಿ ಹಿಟ್ಟು ಕೂಡ ಪ್ರೊವೈಡ್ ಮಾಡ್ತಾಯಿದ್ದಾರೆ. ಇದ್ರ ರೇಟ್ ಬಂದು 27.5 ಅಂತೆ. 27.5 ಇರುತ್ತೆ ಗೋಧಿ ಕೂಡ. ನಾವು ರೈಸ್ ಬಂದು 5 ಕೆಜಿ ತೊಗೋತೀವಿ ಅಂದರೆ 145 ರೂಪಾಯಿ ಆಗುತ್ತೆ. ಪ್ಯಾಕೆಟ್ಗಳು ಮಾಡಿರ್ತಾರೆ 5-5 ಕೆ ಜಿಗೆ. ಹಾಗೆ 10 ಕೆಜಿ ತೊಗೊತೀವಿ ಅಂದರೆ 290 ರೂಪಾಯಿ ಆಗುತ್ತೆ. ಅವ್ರವ್ರ ಅನುಕೂಲವಾಗಿ ತೊಗೋಬೋದು. ಇದನ್ನು 1 ಕೆಜಿ 2 ಕೆಜಿ ಥರ ಸೇಲ್ ಮಾಡಲ್ಲ. ಮಾಡಿದ್ರೆ ಪ್ಯಾಕೆಟ್ ಸಮೇತ 5 ಕೆಜಿ 10 ಕೆಜಿ ಸೇಲ್ ಮಾಡ್ತಾರೆ. ನೋಡೋಣ, ನಮ್ಮ ಏರಿಯಾ ಕಡೆಯೂ ಬರುತ್ತಾ? ಬಂದರೆ ಮಾತ್ರ ಖಂಡಿತವಾಗ್ಲೂ ಪರ್ಚೇಸ್ ಮಾಡೇ ಮಾಡ್ತೀನಿ. ನೀವು ಪರ್ಚೇಸ್ ಮಾಡಿ. Thank you for watching. Bye bye.